ಸೊ ಇಂಡಸ್ಟ್ರಿಯಲ್ಲಿ ನಾವೇನಾದರೂ ಮಾಡಬೇಕು ಅಂದರೆ ತುಂಬ ಆಸೆ ಕನಸುಗಳನ್ನ ಕಟ್ಕೊಂಡಿದ್ದಾಗ ಆ ಟೈಮಲ್ಲಿ ನಮ್ಮಲ್ಲಿ ಏನೋ ಒಂದು ಮೈನಸ್ ಪಾಯಿಂಟ್ನ ಎತ್ತಿ ಹಿಡಿತಾರೆ ಕೆಲವರು.
ಎಸ್.
ಸೊ ನಿಮ್ಮಲ್ಲಿ ಆ ಥರದ ಮೈನಸ್ ಪಾಯಿಂಟ್ ತೋರಿಸಿ ನೀನು ಇದಕ್ಕೆ ಸೂಟ್ ಆಗಲ್ಲ, ನೀವು ಬೇಡ, ಈ ಥರದ್ದು ಏನಾದರೂ ಹೇಳಿರೋಂಥದ್ದು ಟೈಮ್ ಸಿಚುವೇಶನ್ಸ್ ಇದೆಯಾ?
ಹ್ಞೂ ಡೈರೆಕ್ಟ್ ಕಾಲ್ಸ್ ಅಂತೂ ಬರಲ್ಲ ಆ ಥರ, ನೀವು ಸೂಟ್ ಆಗಲ್ಲ, ನೀವು ಬೇಡ ಅಂತ ಸೈಲೆಂಟ್ ಆಗ್ಬಿಡ್ತಾರೆ.
ಹ್ಞೂ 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 ಮತ್ತು ಸಡನ್ನಾಗಿ ಸ್ಕ್ರಿಪ್ಟ್ ಬರುತ್ತೆ, ಮಾತಾಡ್ತೀರಾ, ಸೊ ಮಾತಾಡಿ ಏನಾದರೂ ಮತ್ತೆ ಮೈನಸ್ ಪಾಯಿಂಟ್ ತೋರಿಸೋದು ಏನಾದರೂ ಆ ಥರ?
ಹ್ಞೂ ಮೈನಸ್ ಪಾಯಿಂಟ್ಸ್ ತೋರಿಸಲ್ಲ, ಬಟ್ ಕೆಲವು ಸತಿ ಮಾತಲ್ಲಿ ಟಾಂಟ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಥರ ಟಾಂಟ್ಸ್ಗೆಲ್ಲ ನಾನು ಅಲ್ಲೇ ಕ್ಲಿಯರ್ ಮಾಡಿಬಿಡ್ತೀನಿ.
ಹ್ಞೂ
ಅಂದರೆ ನನಗೆ ಮಾತುಕತೆ ತುಂಬ ಕ್ಲಿಯರ್ ಆಗಿರಬೇಕು.
ಹ್ಞೂ
ತಪ್ಪು ಅಂತ ಹೇಳಿದ್ರೆ ತಪ್ಪನ್ನು ನೀಟಾಗಿ ಹೇಳಬೇಕು. ಆ ತಪ್ಪು ಮಾಡ್ತಿದ್ರ ಅಂತ ತುಂಬ ಟಾಂಟ್ ಮಾಡಿಕೊಂಡು ಬೇರೆ ರೀತಿಯಲ್ಲಿ ಬಂದು ಹೇಳಕ್ಕೆ ಹೋದರೆ I don't accept it.
ಹೌದು. ಹ್ಞೂ ಹೌದು. ಹ್ಞೂ
When I accept them as a brother ಅಥವಾ ಸರ್ ಅಥವಾ ಆ ಥರ ಅಕ್ಸೆಪ್ಟ್ ಮಾಡಿದಾಗ ಅವರು ನಮ್ಮನ್ನ ಹಂಗೆ ಅಕ್ಸೆಪ್ಟ್ ಮಾಡಿ ಅದೇ ಥರ ಅವ್ರು ನಮ್ಮನ್ನ ತಿದ್ದಿದ್ರೆ ಖಂಡಿತವಾಗ್ಲೂ ತಲೆಬಾಗಿಸಿ ಖಂಡಿತವಾಗ್ಲೂ ಅದನ್ನ ಒಪ್ಕೊಳ್ತೀವಿ.
ಎಕ್ಸಾಕ್ಟ್ಲಿ. ಹ್ಞೂ
ಸುಮ್ಮನೆ ಅವರು ಇಲ್ದಿರೋ ಮಾತುಗಳಾಡಿ ಅಥವಾ ಸ್ಲ್ಯಾಂಗ್ ವರ್ಡ್ ಯೂಸ್ ಮಾಡಿ ಅಥವಾ ಬೇರೆ ಥರದಲ್ಲಿ ಅವ್ರು ಮಾತಾಡೋಕೆ ಹೋಗ್ತಾರೆ, ನಮಗೂ ಅದು ಇಷ್ಟ ಆಗಲ್ಲ.
ಹ್ಞೂ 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 ಹೌದು.
ಅದರ್ ದನ್ that ಅದೇ that's what, ಒಂದು ಸಿನಿಮಾಗೆ ಸೆಲೆಕ್ಟ್ ಆಗಿರ್ತೀವಿ ಅಥವಾ ಯಾವುದೋ ಒಂದು ಸಾಂಗ್ ಮಾಡಬೇಕಾಗಿರುತ್ತೆ, ಸೆಲೆಕ್ಟ್ ಮಾಡಬೇಕಾಗಿರುತ್ತೆ, ಇನ್ನೊಂದು ಮಾತುಕತೆ ಆಗಿರುತ್ತೆ, ಇನ್ನೊಂದು ಪೇಮೆಂಟ್ ಡಿಸ್ಕಸ್ ಆಗಿರುತ್ತೆ, and then we don't get calls.
ಹ್ಞೂ ಹೌದು. ಹ್ಞೂ
ಅವ್ರವ್ರಿಗೆ ಯಾರು ನೋಡಿ ತೊಗೊಂಡು ಅಥವಾ ಅವ್ರಿಗೆ ಯಾರು ಬೇಕು ಅವ್ರನ್ನ ಮಾಡ್ಕೊಂಡಿರ್ತಾರೆ.
ಹ್ಞೂ
ಸಮ್ಟೈಮ್ಸ್ ಹಿಂಗೆ ಆಗುತ್ತೆ, which hurts also, because ನಾವು ಅವ್ರಿಗೆ ಅಂತ ಟೈಮ್ ಎತ್ತಿಟ್ಟಿರ್ತೀವಿ, ಟೈಮ್ ಸ್ಪೆಂಡ್ ಮಾಡಿರ್ತೀವಿ.
ಹೌದು. ಹ್ಞೂ ಹೌದು.
ಇನ್ನು ನೆಕ್ಸ್ಟ್ ನಾವು ನಮ್ಮ ಸ್ಕೆಡ್ಯೂಲ್ಸಲ್ಲಿ ನೆಕ್ಸ್ಟು ಟೆಂಟೇಟಿವ್ಲಿ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗುತ್ತೆ ಅಂತ ಮಾರ್ಕ್ ಮಾಡ್ಕೊಂಡಿರ್ತೀವಿ. ಸೊ ಅವರೆಲ್ಲ ಆ ಟೈಮಲ್ಲಿ ರೆಸ್ಪಾನ್ಸ್ ಕೊಡದೆ ಅಥವಾ ರೆಸ್ಪಾಂಡ್ ಮಾಡದೆ ಹೋಗ್ಬಿಡ್ತಾರೆ.
ಹೌದು. ಹ್ಞೂ
ಸಾಕಷ್ಟು ಜನ ಇದ್ದಾರೆ ಈ ಥರ ಇಂಡಸ್ಟ್ರಿಯಲ್ಲಿ, ಏನು ಮಾಡೋಕ್ಕಾಗಲ್ಲ, but we have to accept it.
Okay.
So ಬಂದಿರೋ ಪ್ರಾಜೆಕ್ಟ್ಸ್ನ ಪ್ರಿಯಾರಿಟೈಸ್ ಮಾಡಿಕೊಂಡು ಅಥವಾ ನಮಗೆ ಯಾವ್ದು ಸರಿ ಹೊಂದುತ್ತೆ ಅನ್ನೋದನ್ನ ಪ್ರಿಯಾರಿಟೈಸ್ ಮಾಡ್ಕೊಂಡು ವರ್ಕ್ ಮಾಡೋದೇ ಬೆಟರ್ ಅಂತ ಅನ್ಸುತ್ತೆ.
ಓಕೆ. ಈ ಸಂಭಾವನೆ ವಿಷಯದಲ್ಲಿ ಯಾವ್ದಾದ್ರು ಮೋಸ ಆಗಿರೋದಿದೆಯಾ?
<laughs> ಮೋಸ ಆಗಿಲ್ಲ, ಬಟ್ ಏನಂತ ನನಗನ್ಸುತ್ತೆ ಅಂದರೆ, ಒಂದು ಹಾಲು ತರಕ್ಕೆ ಹೋಗ್ತೀವಿ ನಂದಿನಿ ಪಾರ್ಲರ್ಗೆ ಅಥವಾ ಯಾವುದೋ ಒಂದು ಹೋಗ್ತೀವಿ, ಕಾಸು ಕೊಟ್ರೇ ಹಾಲು ಕೊಡೋದು, ಅಥವಾ ಏನೋ ಒಂದು ತರಕಾರಿ ತೊಗೋಬೇಕಂದ್ರೂ ಕಾಸು ಕೊಟ್ಟರೆ ಕೊಡ್ತಾರೆ.
ಹ್ಞೂ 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 ಹ್ಞೂ
ಬಟ್ ಆರ್ಟಿಸ್ಟ್ ಆಗಿ ನಾವು ಆ ಕಾಸನ್ನ ಕೇಳಿರಲ್ಲ, ಮಾತುಕತೆ ಆಗಿರುತ್ತೆ.
ಹ್ಞೂ
ಸಿನಿಮಾ ಹೋಗ್ತೀವಿ, ಶೂಟ್ ಮಾಡ್ತೀವಿ, ಶೂಟ್ ಮುಗಿಸ್ಕೊಂಡು ವಾಪಸ್ ಬರ್ತೀವಿ, ಒಂದಿನ ಆಗುತ್ತೆ, 2 ದಿನ ಆಗುತ್ತೆ, 6 ತಿಂಗಳಾಗುತ್ತೆ, ಒಂದು ವರ್ಷ ಆಗುತ್ತೆ.
ಹ್ಞೂ
ಒಂದು ವರ್ಷ ಆದರೂ ಪೇಮೆಂಟ್ ಮಾಡಿರಲ್ಲ. ಯಾಕೆ ಅಂತ ಕೇಳಿದ್ರೆ ಬೇಡದಿರೋ ಮಾತುಗಳು ಬರುತ್ತೆ. ಅದು ನಂಗೆ ಅರ್ಥನೇ ಆಗಲ್ಲ, ಯಾಕೆ ನಾವು ಆರ್ಟಿಸ್ಟ್ಗಳು ಫ್ರೀಯಾಗಿ ಮಾಡಿ ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದಾರಲ್ಲ, ನಂಗೆ ಗೊತ್ತಿಲ್ಲ, ಏನಂತಾನೆ ಅರ್ಥ ಆಗಲ್ಲ.
ಹ್ಞೂ ಹ್ಞೂ
When it comes to artist payment ಅಲ್ಲ, ನಾನು ತುಂಬ ನೋಡಿದ್ದೀನಿ, ಅವತ್ತಿನ ದಿವಸ ಪೇಮೆಂಟ್ ಕ್ಲಿಯರ್ ಆಗಲ್ಲ.
ಹೌದು. ಹೌದು.
Okay, let them clear after a schedule, schedule clear ಮಾಡಲ್ಲ. ನನಗೆ ಎಷ್ಟೊಂದು ಸಿನಿಮಾ ಈಗಲೂ ದೊಡ್ಡ ದೊಡ್ಡ ಪ್ರೊಡಕ್ಷನಿಂದ ಇನ್ನೂ ಒಂದು ವರ್ಷ ಆದರೂ ಪೇಮೆಂಟ್ ಕ್ಲಿಯರ್ ಆಗಿಲ್ಲ.
ಓಕೆ.
ಅದನ್ನು ನಾನು ಮುಕ್ತವಾಗಿ ಹೇಳ್ತೀನಿ, ಯಾಕಂದರೆ ನಾನು ಅವ್ರಿಗೆ ಕೇಳಿದಾಗ ಅವ್ರು ರೆಸ್ಪಾಂಡ್ ಮಾಡಿರೋ ರೀತಿಗಳೆಲ್ಲ, ನಮ್ಮ ತಾಯಿ ಇಷ್ಟೇ ಹೇಳಿದ್ದು, ಕೇಳೋಕೆ ಹೋಗ್ಬೇಡ ಬಿಡಪ್ಪಿ, ನಿಂದು ಅಂತ ಇದ್ದರೆ ಅದು ಖಂಡಿತವಾಗ್ಲೂ ನಿಂಗೆ ಬರುತ್ತೆ.
ಹೌದು ಹೌದು. ಹ್ಞೂ.
ಅವ್ರು ಕೊಡೋಕೇನೋ ಇಷ್ಟ ಇಲ್ಲ ಅನ್ಸುತ್ತೆ ಬಿಡು, ಹೋಗ್ಲಿ, ನಿನ್ನ ಪ್ರಯತ್ನ ನೀನು ಪಟ್ಟಿದ್ಯಾ, ನೀನು ಹಾರ್ಡ್ ವರ್ಕ್ ಹಾಕಿದ್ಯಾ, ನಿಂಗೆಲ್ಲೋ ಒಂದು ದಿವಸ ಖಂಡಿತ ಸಿಗುತ್ತೆ ಅಂತಾರೆ.
ಹೌದು.
ದುಡ್ಡಿನ ಹಿಂದೆ ಬಿದ್ದಿಲ್ಲ, ಆದರೆ
ಹ್ಞೂ. ಬಟ್ ನೆಸೆಸಿಟಿ ಇದ್ದೇ ಇರುತ್ತೆ.
ನೆಸೆಸಿಟಿ ಇರುತ್ತೆ, ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು.
ಹೌದು.
ನಾವು ಅದನ್ನು ಬಾಯಿ ಬಿಟ್ಟು ಕೇಳೋಕ್ಕಾಗಲ್ಲ. ಆರ್ಟಿಸ್ಟ್ಗಳಿಗೆ ಇನ್ನೊಂದೇನಂದ್ರೆ ಅದು ಈಗೋ ಪ್ರಾಬ್ಲಮ್ ಅಲ್ಲ, ಒಂದು ಸೆಲ್ಫ್ ರೆಸ್ಪೆಕ್ಟ್ ಅದು.
ಹ್ಞೂ. ಹೌದು.
ಇವಾಗ ಏನಾಗುತ್ತೆ ಅಂದರೆ ನಾವು ಮಾಡುವಂಥ ಪ್ರತಿಯೊಂದು ಆ್ಯಕ್ಷನ್ ಕೂಡ ಗಮನಿಸ್ತಾ ಇರ್ತಾರೆ ಜನ.
ಹ್ಞೂ.
ಅಂಥದ್ರಲ್ಲಿ ನಾವು ಇನ್ನೊಬ್ಬರ ಹತ್ರ ದುಡ್ಡನ್ನ ಕೇಳೋದು ಕೂಡ ಗಮನಿಸ್ತಾರೆ. ಸೊ ಹಾಗಾಗಿ ನಾವು ಪ್ರತಿಯೊಂದು ಸತಿ ಸಿನಿಮಾ ಆದ ತಕ್ಷಣ ನಾವು ಸರ್ ಪೇಮೆಂಟ್ ಕೊಡಿ ಅಂತೆಲ್ಲ ಕೇಳೋಕೆ ಹೋಗಲ್ಲ.
ಹೌದು.
ಅವರಾಗೆ ಬಂದು ಪ್ರೀತಿಯಿಂದ ಬಂದು ಪೇಮೆಂಟ್ ಕೊಟ್ಟಾಗ ಖಂಡಿತವಾಗ್ಲೂ ಇಸ್ಕೊಂಡು ಹೋಗ್ತೀವಿ.
ಹ್ಞೂ.
ಅದು ಬಿಟ್ಬಿಟ್ಟು ನಮ್ಮನ್ನೇ ಕೇಳಲಿ ನಾವೇ ಕೇಳಲಿ ಅಂತ ಅವ್ರು ಅದು ಎಕ್ಸ್ಪೆಕ್ಟ್ ಮಾಡ್ತಾರಾ ಅಥವಾ ಏನಂತ ಅರ್ಥ ಆಗಲ್ಲ. ಯಾಕಂದರೆ ನಾವು ಪ್ರೊಡ್ಯೂಸರ್ಗಳನ್ನ ಅನ್ನದಾತರು ಅಂತಲೇ ನಾವು ಅಂದ್ಕೊಳ್ಳೋದು.
ಹ್ಞೂ.
ಯಾಕಂದರೆ ಅವರಿಂದ ನಮ್ಮ ಜೀವನ ನಡೀತಿರುತ್ತೆ, ಅವ್ರು ಕೊಡುವಂಥ ಒಂದು ದುಡ್ಡಿಂದ ನಮ್ಮ ಮನೆ ನಡೀತಿರುತ್ತೆ.
ಹೌದು.
ಅದು ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ.
ಬಟ್ ಆದ್ರೂ ಏನೋ ಒಂದು ಆ್ಯಟಿಟ್ಯೂಡಲ್ಲಿ ದುಡ್ಡು ಕೊಡದೇ ಇರೋದು, ಪೇಮೆಂಟ್ಸ್ನ ಹೋಲ್ಡ್ ಮಾಡೋದು, ಕೇಳೋಕೆ ಹೋದಾಗ ಏನು ಕಿಡ್ನಿ ಮಾರ್ಬಿಟ್ಟು ಕೊಡಲ್ಲ ದುಡ್ಡು ಅಂತ ಹೇಳೋದು, ಈ ಥರ ಮಾತುಗಳು ಹರ್ಟ್ ಆಗುತ್ತೆ ಬೀಯಿಂಗ್ ಅನ್ ಆರ್ಟಿಸ್ಟ್.
ಹ್ಞೂ. ಹ್ಞೂ. ಹೌದು.
ಯಾಕಂದರೆ ಇಷ್ಟು ವರ್ಷದಿಂದ ಸರ್ವೈವ್ ಆಗಿ ಇಷ್ಟು ವರ್ಷದಿಂದ ಜರ್ನಿ ಮಾಡ್ಕೊಂಬಂದಿರ್ತೀವಿ, ಇದನ್ನೇ ನಂಬ್ಕೊಂಬಂದಿರ್ತೀವಿ.
ಹೌದು. ಹ್ಞೂ.
ಬೇರೆಯವ್ರ ಹತ್ರ ಡೈವರ್ಟು ಆಗಿಲ್ಲ. ಇನ್ನೊಂದು ಬಿಸ್ನೆಸ್ ಮಾಡಬೇಕು, ಇನ್ನೊಂದೇನೋ ಹೆಸರು ಮಾಡಬೇಕು, ಅಥವಾ ಇನ್ನೊಂದು ಪ್ಲ್ಯಾಟ್ಫಾರ್ಮ್ಗೆ ಹೋದರೆ ಅಲ್ಲೇನೋ ಹೆಸರು ಸಿಗುತ್ತೆ ಅಂತ ನಾವಲ್ಲಿ ನುಗ್ತಾನೂ ಇಲ್ಲ.
ಹ್ಞೂ. ಹ್ಞೂ. ಹೌದು.
ಯಾಕಂದರೆ ನಾನು ಬಂದಿದ್ದು ಆಸ್ ಅನ್ ಆ್ಯಕ್ಟರ್ ಆ್ಯಂಡ್ ನನ್ನ ಕೆಲಸದಿಂದ ನಾನು ಗುರುತಿಸ್ಕೊಳ್ಬೇಕು ಹೊರತು ನನ್ನ ವೈಯಕ್ತಿಕ ಜೀವನದಿಂದ ಅಂತ ನಾನು ಯಾವತ್ತೂ ಭಾವಿಸಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದು ಪರ್ಸ್ನಲ್ ಲೈಫ್ ಇರುತ್ತೆ. Then I don't want to sell it.
ಹೌದು.
I always want to show my work to people. ಜನ ನಮ್ಮ ಕೆಲಸ ನೋಡಿ ನಮ್ಮನ್ನ ಇಷ್ಟಪಡಬೇಕು ಅಂತ ನನಗೆ. ಆಮೇಲೆ ವೈಯಕ್ತಿಕ ಖಂಡಿತವಾಗ್ಲೂ ಅದು ಮ್ಯಾಟರ್ ಆಗುತ್ತೆ. ಆ್ಯಂಡ್ we are humble. ಯಾಕಂದರೆ ಥಿಯೇಟರ್ ಆರ್ಟಿಸ್ಟ್ ಆಗಿ ಬಂದಾಗ ನಾವು ಪ್ರತಿಯೊಂದು ಕೆಲಸ ಮಾಡಿರ್ತೀವಿ, ಪ್ರತಿಯೊಂದು ಹಂತ ನೋಡಿರ್ತೀವಿ. ಅದರ ದುರಹಂಕಾರ ಪಡುವಂಥ ವ್ಯಕ್ತಿಗಳಲ್ವೇ ಅಲ್ಲ. ರಂಗಭೂಮಿಯಿಂದ ಬಂದವರಾಗಿರಲಿ, ಕಷ್ಟದಿಂದ ಬಂದಿರೋರಾಗಿರಲಿ, ಕಷ್ಟ ಅಂತಲೂ ಹೇಳ್ಕೊಳ್ಳಲ್ಲ, ಯಾಕಂದರೆ ಇಷ್ಟಪಟ್ಟು ಮಾಡಿದ್ದೀವಿ ಕೆಲಸ ಎಲ್ಲ.
ಹ್ಞೂ.
ಬಟ್ ಆದರೆ ಪೇಮೆಂಟ್ ವಿಷಯ ಬಂದಾಗ ಅದು ಏನಕ್ಕೆ ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತಿಲ್ಲ. Because ನಮ್ಮ ಡೆಡಿಕೇಶನ್ 100% ಇರುತ್ತೆ. ಬಿಸಿಲಾಗಿರಲಿ, ಮಳೆ ಆಗಿರಲಿ, ಅದು ಏನು ಯಾವುದೇ ಪ್ಲ್ಯಾಟ್ಫಾರ್ಮ್ ಆಗಿರಲಿ, ಮಾಡಿ ಮಾಡಿ ಮುಗಿಸ್ಬಿಟ್ಟು ಹೋಗಿರ್ತೀವಿ. ನಮ್ಮ ಕೆಲಸ ಅರ್ಧಂಬರ್ಧ ಮಾಡಲ್ಲ.
ಹೌದು.
ಇದೇ ಥರ ಒಂದು ಸಿನಿಮಾ ಅದು ಏನಾಗಿತ್ತು, ಪೇಮೆಂಟ್ ಕ್ಲಿಯರ್ ಮಾಡಿರಲಿಲ್ಲ.
ಹ್ಞೂ. ಹ್ಞೂ.
ಪೇಮೆಂಟ್ ಕೇಳಿ ಕೇಳಿ ಸಾಕಾಗಿದ್ದು, ಪೇಮೆಂಟ್ ಕ್ಲಿಯರ್ ಮಾಡಿರಲಿಲ್ಲ, ಕೇಳಿದ್ರು ಮಾಡಿರಲಿಲ್ಲ.
ಕೇಳಿದ್ರು.
ಸೊ ಲಾಸ್ಟ್ ಡೇ ಒಂದು ಶೂಟ್ ಇತ್ತು. So I told him that sir payment clear ಆಗಿಲ್ಲ, ಪೇಮೆಂಟ್ ಕ್ಲಿಯರ್ ಮಾಡಿಕೊಡಿ. ಸೊ he was like ಮಾಡ್ತೀನಿ ಮಾಡ್ತೀನಿ, ಸೆಟ್ಟಿಗೆ ಬನ್ನಿ ಮಾಡ್ತೀನಿ. ತುಂಬಾ ರೂಡಾಗಿ ಮಾತಾಡ್ತಿದ್ರು. ಸೊ ನಾನೊಂದೆ, ಸರ್ ಒಂದು ಕೆಲಸ ಮಾಡಿ, ನಾನು ಯಾವತ್ತೂ ಈ ಥರ ಮಾಡಿರಲಿಲ್ಲ, ಅದು ಸುಮ್ಮನೆ ನೋಡೋಣ ಏನು ಹೇಳ್ತಾರೆ ಅಂತ ಹೇಳೋಣ ಅಂತ ಅಂದ್ಕೊಂಡೆ.
ಹ್ಞೂ.
ಸರ್ ನೀವು ಪೇಮೆಂಟ್ ಕ್ಲಿಯರ್ ಮಾಡಿ, ನಾನು ಸೆಟ್ಟಿಗೆ ಶೂಟಿಗೆ ಬರ್ತೀನಿ ಸರ್, ಇಲ್ಲಾಂದರೆ ನಾನು ಅವತ್ತು ಬರಲ್ಲ ಸರ್ ಅಂತ ಹೇಳಿದೆ.
ಹ್ಞೂ.
Because ಏನಕ್ಕೆ ಅಂದರೆ ಆ ಡೇಟ್ ಏನು ಕೊಟ್ಟಿದ್ದೆ, ಆ ಡೇಟ್ ನಂದು ಇನ್ನೊಂದು ಸಿನಿಮಾದು ಡೇಟ್ ಎತ್ಕೊಂಡು ಇವ್ರಿಗೆ ಕೊಟ್ಟಿದ್ದೆ.
ಓಕೆ.
ಯಾರು ನನಗೆ ಪೇಮೆಂಟ್ ಕೊಡಬೇಕು ಅವ್ರಿಗೆ ಕೊಟ್ಟಿದ್ದೆ.
ಸೊ ಹಾಂ. ಹಾಂ.
ಬಟ್ ಅವರು ಅದಕ್ಕೆ ತುಂಬ ಕೆಟ್ಟದಾಗಿ ರಿಯಾಕ್ಟ್ ಮಾಡಿದ್ರು, ತುಂಬ ಕೆಟ್ಟ ಕೆಟ್ಟ ಮಾತುಗಳು ಆಡಿದ್ರು.
ಹ್ಞೂ. ಹ್ಞೂ.
ಆಮೇಲೆ ಬಂದು ಸಾರಿ ಕೇಳಿದ್ರು, ಅದೆಲ್ಲ ಬೇರೆ. ಬಟ್ ಆ ಕ್ಷಣದಲ್ಲಿ ಅವರು ಅವ್ರ ಮೈ ಮರೆತು ಒಬ್ಬ ಆರ್ಟಿಸ್ಟ್ ಹತ್ರ ನಡ್ಕೋಬೇಕಾಗಿದ್ದಂಥ ರೀತಿ ಸರಿ ಇರಲಿಲ್ಲ.
ಹೌದು.
ಸೊ ಹೀಗೆ ಸಾಕಷ್ಟು ಜನ ಮಾಡ್ತಾರೆ. ಸೊ ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರೇ ಆಗಿರ್ಬೋದು, ಒಂದು ಚಿಕ್ಕ ಪ್ರೊಡಕ್ಷನ್ ಹೌಸ್ ನಡೆಸಲಿ ಅಥವಾ ಒಂದು ಚಿಕ್ಕ ಆ್ಯಡ್ ಮಾಡಲಿ, ಒಂದು ಚಿಕ್ಕ ಶಾರ್ಟ್ ಮೂವಿ ಮಾಡಲಿ, ಅದಕ್ಕೊಂದು ಬಜೆಟ್ ಅಂತ ಇದ್ದಾಗ ಕೆಲಸ ಮಾಡಿದ ಪ್ರತಿಯೊಬ್ಬರಿಗೂ ಒಂದು ಏನೋ ಒಂದು ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
ಗೌರವಧನ ಅಂತ ಆದರೂ ಕೊಡಲೇಬೇಕಾಗತ್ತೆ. ಯಾಕಂದರೆ ಎಲ್ಲ ಬಿಟ್ಟು ಬಂದಿರ್ತಾರೆ ಊರಿಂದ. ಇವಾಗ ನಾವಾದ್ರೂ ಪರವಾಗಿಲ್ಲ, ನಮ್ಮ ತಂದೆ ತಾಯಿ ಜೊತೆಗಿದ್ದಾರೆ, ನಮಗೆ ಮೂರೊತ್ತು ಊಟ ಹಾಕ್ತಾರೆ ಜೊತೆಗಿದ್ದಾಗ, ಅಥವಾ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, what ever it is.
ಹ್ಞೂ ಹ್ಞೂ.
ಕೆಲವು ಜನ ಉತ್ತರ ಕರ್ನಾಟಕದಿಂದ ಬರ್ತಾರೆ, ಮೂಲೆಯಿಂದ ಬರ್ತಾರೆ, ಯಾವುದೋ ಒಂದು ಕುಗ್ರಾಮದಿಂದ ಬಂದು ಬೆಂಗಳೂರಲ್ಲಿ ಸೆಟ್ಲಾಗಿ ಆ್ಯಕ್ಟರ್ ಆಗಬೇಕು ಅಂತ ಒಂದು ಹಂಬಲ್ಸ್ಕೊಂಡು ಯಾವುದೋ ಒಂದು ಚಿಕ್ಕ 10 by 10 ರೂಮಲ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಂಡು ಒಂದೊತ್ತು ಊಟ ಬಿಟ್ಕೊಂಡು, ಅಥವಾ ಸೆಟ್ಟಲ್ಲಿ ಊಟ ಮಾಡೋಣ ಅಂತ ಅಂದ್ಕೊಂಡು, ಅಥವಾ ಕೆಲವು ಜನ ನಾನು ನೋಡಿದ್ದೀನಿ ಸೆಟ್ಟು ಊಟನ ಮನೆಗೆ ತೊಗೊಂಡು ಹೋಗಿ ತಿನ್ನೋದು ಮಾಡಿದ್ದಾರೆ ಕೆಲವು ಜನ ಪಾಪ. I feel so sad about them. ಮನೆಯಿಂದ ಖಾಲಿ ಡಬ್ಬಿ ತಂದು ಮಧ್ಯಾಹ್ನ ಮಾಡಿ ಸಾರನ್ನ ಡಬ್ಬಿಗೆ ಹಾಕ್ಕೊಂಡು ರಾತ್ರಿಗೆ ಉಳಿಸ್ಕೊಂಡು ರಾತ್ರಿ ಮನೇಲಿ ಬಿಸಿ ಮಾಡಿಕೊಂಡು ಏನೋ ಅನ್ನನೋ ಅಥವಾ ಏನೋ ಆ ಥರ ಬದುಕ್ತಿರೋ ಸಾಕಷ್ಟು ಜನ ಇದ್ದಾರೆ. ನಿಮಗೆಲ್ಲ ಏನಕ್ಕೆ ಅರ್ಥ ಆಗ್ತಿಲ್ಲ? ಪೇಮೆಂಟ್ಸ್ನ ಕ್ಲಿಯರ್ ಮಾಡಬೇಕು, ಅವತ್ತಿಂದ ಅವತ್ತು ಕ್ಲಿಯರ್ ಮಾಡಿ, ಇಲ್ಲ ಅಟ್ಲೀಸ್ಟ್ ಸ್ಕೆಡ್ಯೂಲ್ ಆದ್ಮೇಲೆ ಕ್ಲಿಯರ್ ಮಾಡಿ. ಇದು ನನ್ನ ರಿಕ್ವೆಸ್ಟ್ ಆಸ್ ಅನ್ ಆರ್ಟಿಸ್ಟ್. ಯಾಕಂದರೆ ಅದು ಸಖತ್ ಮ್ಯಾಟ್ರ್ ಆಗುತ್ತೆ ಬದುಕಕ್ಕೆ. ಈಗ ಪ್ರತಿಯೊಬ್ಬರಿಗೂ ಗೊತ್ತು ದುಡ್ಡೇ ದೊಡ್ಡಪ್ಪ ಅಂತ.
ಹೌದು
ಆಚೆ ಕಡೆ ಏನೇ ತೊಗೊಂಡೋದ್ರೂ ದುಡ್ಡು ಕೇಳ್ತಾರೆ ಫಸ್ಟು. ಅಂಥ ಜಗತ್ತಲ್ಲಿ ನಮಗೆ ದುಡ್ಡು ಕೊಡೋದಿದ್ರೆ ಬಡ ಕಲಾವಿದರಲ್ಲ, ಬಡ ಕಲಾವಿದರು ಹೆಂಗೆ ಕೆಲಸ ಮಾಡ್ತಾರೆ?
ಹೌದು.
So that is very difficult.
next time ನೀವು ಬಿಲೀವ್ ಮಾಡೋದಾದರೆ ಹೇಗೆ?
ಹೇಗೆ ನಾವು ಟ್ರಸ್ಟ್ ಮಾಡಿ ಹೆಂಗೆ ಕೆಲಸ ಮಾಡೋಕ್ಕಾಗತ್ತೆ ಅಂತ ಕೂಡ ಅನ್ಸುತ್ತೆ ನಮಗೆ.
ಓಕೆ. ಈ ಥರ ಸಿಚುವೇಶನ್ಗಳು ನೋಡಿದ್ರೆ ಯಾವತ್ತಾದ್ರೂ ಬೇಡ ಇದು ಸಾಕು, ಈ ಥರ ಎಷ್ಟು ಜನ ಅನ್ಸಲ್ಲ,
ಸಾಕು ಅಂತ ಯಾವತ್ತೂ ಅನ್ಸಿಲ್ಲ. ಇನ್ನೂ ಇದ್ರಲ್ಲಿ ಏನೋ ಕೆಲಸ ಮಾಡಬೇಕು, ಇದ್ರಲ್ಲಿ ನಿನ್ನ ಒಳ್ಳೆ
ಅವರೇ ಬಂದು ನನಗೆ ನೆಕ್ಸ್ಟು.
ಓಕೆ, ಅದು ಅವ್ರ ಇಷ್ಟ, ನಮ್ಮ ಕೆಲಸ ನೋಡಿ ಬರ್ಬೋದು, ಅದು ಗೊತ್ತಿಲ್ಲ ನನಗೆ. ಅವರಾಗೆ ಬರಬೇಕು, ಅವರಾಗೆ ಬಂದು ನಮ್ಗೆ ಕಾಲ್ ಅದು ಬೇರೆ ಇದು. But I believe in my work. ಕೆಲಸ ಚೆನ್ನಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಜನ ಇಷ್ಟಪಟ್ಟೆ ಪಡ್ತಾರೆ, ಅದಕ್ಕೊಂದು ಪ್ರತಿಫಲ ಇದ್ದೇ ಇದೆ ಅಂತ ಗೊತ್ತು.
ಹೌದು
ಅಂದರೆ ಏನೋ ಕೆಲಸ ಮಾಡಿದ್ವಿ ಅದರಿಂದ ಏನೋ ಸಿಗಬೇಕು ಅಂತಲ್ಲ, ಒಂದು ಒಳ್ಳೆ ಕೆಲಸದಿಂದ ಇನ್ನಷ್ಟು ಒಳ್ಳೆ ಕೆಲಸ ಮಾಡೋಷ್ಟು ಸಪೋರ್ಟ್ ಸಿಗಬೇಕು ಅಥವಾ ಕೆಲಸಗಳು ಸಿಗಬೇಕು ಅನ್ನೋದಷ್ಟೇ ನನ್ನ ಒಂದು.
ಹೌದು.